ಹಳ ಮಡಕೊಂಡೆ ಗೆಳತಿ, ನಿನಗಾಗಿ ನೀ ಏನ ಪಡ್ಕೊಂಡೆ? ಮಹಾರಾಷ್ಟ್ರ ಮನೆತನ ಮರ್ಕೊಂಡೆ, ನನಗಾಗಿ ಬಾಳೆ ಹಳ ಮಾಡ್ಕೊಂಡೆ ಗೆಳತಿ, ನಿನಗಾಗಿ ನೀ ಏನ ಪಡ್ಕೊಂಡೆ? ಅಲ್ಲ, ಈ ಸಂಗಿ ಅರ್ಧ ಮರ್ಧ ತಲೆ ಕೆಡಿಸಿ ಎಲ್ಲಿ ಹೋಗಿರ್ಬೋದು ಅಂತೀನಿ. ಬೇಡಲ್ಲ.
ಪ್ರೀತಿ ಇಡೀ ಊರಿಗೆಲ್ಲ ಗೊತ್ತೈತಿ ಅಂತಾದಂತ ನನ್ನ ಪ್ರೀತಿ. ಇಡೀ ಊರಿಗೆಲ್ಲ ಗೊತ್ತೈತಿ ಅಂತಾದಂತ ನನ್ನ ಪ್ರೀತಿ. ಸುಮ್ಮನೆ ಯಾಕ ಚಿಂತೆ ಮಾಡ್ತಿ? ಸುಮ್ಮನೆ ಯಾಕ ಚಿಂತೆ ಮಾಡ್ತಿ? ಆಗೋಣ ನಾವು ಗಂಡ ಹೆಂಡತಿ. ಗೆಳತಿ, ಗೆಳತಿ, ಗೆಳತಿ.
ಸಂತಿಗೆ ಬಂದಾಗ ಬೆಟ್ಟಾಗ ನನಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗ ನನಗೆಳೆಯ, ನನ್ನ ಮರೆತು ಹ್ಯಾಂಗಿರತಿ ಊರಾಗ ನನ್ನ ಗೆಳೆಯ, ನೀರ ತರ್ತೀನಿ ಕಣ್ಣಾಗ. ಬರ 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 ಬರ, ಕಾಯಿಪಲ್ಲೆ ಬೇಕೇನ್ರಿ? ಕಾಯಿಪಲ್ಲೆ, ಹೀರಿಕಾಯಿ, ಬೆಂಡಿಕಾಯಿ, ಸೌತಿಕಾಯಿ, ಚೌಳಿಕಾಯಿ, ನುಗ್ಗೆಕಾಯಿ, ಪಡವಲಕಾಯಿ, ಯಾರಿಗ್ ಬೇಕು ಲಗು ಲಗುನ ಬರ್ರಿ. ತಾಜಾ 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 ಜವಾರಿ ಕಾಯಿಪಲ್ಲೆ. ಥೂ ತು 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 ತು, ಏನು ಉಡಾಳ ಹುಡುಗರು ಗಂಟು ಬಿದ್ದಾವ್ರಿ. ಕಾಯಿಪಲ್ಲೆ ವ್ಯಾಪಾರ ಮಾಡೋದು ಬಿಟ್ಟು ಪಿಕ್ಕಿ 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 ಅಂತ ನನ್ನ ಮಕ್ಕನ ನೋಡ್ಕೊಂತ ನಿಂತು ಬಿಡ್ತಾರ. ಉಡಾಳ ಹುಡುಗರು ಆಟ ಅಲ್ಲ, ಮ್ಯಾಗಿ ನಡ್ಕೊಂಡು ಕೆಳಗಿ ನಡ್ಕೊಂಡು ಮ್ಯಾಗಿನ ತನ್ನ ಬೆಳ್ಳಗಾದ ಬಾಯಾಗ ಹಳ್ಳಿಲ್ಲಾರ್ದ ಮುದುಕರು ಸೈತೆ ಇವನವನು ಒಯ್ದು ಮೀಸಿ ತಿರು ತಿರುವಿ ನೋಡ್ತಾರ ನನಗ. ಹಿಂಗಾದ್ರ ಬಗೆಹರಂಗಿಲ್ರಿ ಇದು. ಇದು ಹಿಂಗಾದ್ರ ಒಟ್ಟು ಬಗೆಹರಂಗಿಲ್ಲ. ಹೆಂಗಾರ ಯಾಕಾಗೋಲ್ಲ, ಸಟ್ನ ಮದ್ವೆ ಮಾಡ್ಕೊಂಡ್ ಬಿಡ್ಬೇಕ ಅಂದ್ರ ನಾ ಉಳ್ಕೊಂತೀನಿ, ಇಲ್ಲ ಅಂದ್ರ ಪೂರಾ ಬಳ್ಕೊಂಡ ಹೋಗ್ತೀನಿ ನಾ ಇಲ್ಲಿ. ಬರ್ರಿ ಬರ್ರಿ, ಕಾಯಿಪಲ್ಲೆ ರೀ, ಕಾಯಿಪಲ್ಲೆ ರೀ. ಯಜಮಾನ್ರ ಬೇಕೇನ್ರಿ ನಿಮಗ ಕಾಯಿ ಪಲ್ಲೆ?
ಓಹೋ, ನೀನ ಸಂಗಿನ?
ಹ್ಞೂ.
ಯಾಕ ಬಾಳೆಹಣ್ಣಿನ ವ್ಯಾಪಾರ ಸಾಕಾಯ್ತನು?
ಏನ್ ಮಾಡೋದು ದೋಸ್ತ, ಕಾಲು ಪೂರ್ತಿ ಕೆಟ್ಟ ಬಿಟ್ಟೈತಿ. ಅಲ್ಲ, ಎಲ್ರು ಬರೋರ್ರ ನನ್ನ ಬುಟ್ಟಿ ಒಳಗ್ ಕೈ ಹಾಕಿ ಬಾಳೆ ಕೈ ಕೈಯಾಗ ಹಿಡಿದು ಹಿಚ್ಕಿ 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 ಮೆತ್ತಗ್ ಮಾಡಿ ಯಾರು ಮೂಸಿ ನೋಡ್ಲಾರ್ದಂಗ ಮಾಡಬೇಡ.
ಛೀ.
ಅದಕ್ಕ ಇದು ಹಿಂಗಾದ್ರ ಬಗೆಹರಂಗಿಲ್ಲ ಅಂತೇಳಿ ಆ ವ್ಯಾಪಾರ ಬಿಟ್ಟು ಈ ವ್ಯಾಪಾರ ಹೆಂಗೈತಿ ಶ್ರೀಶೈಲ ಪಡವಲಕಾಯಿ ದೊಡ್ಡ.
ಏಯ್ ಏಯ್ ಛೀ ಹುಚ್ಚಿ, ನೀ ಅವ್ರ ಕೈಯಾಗ ಯಾಕೆ ಕೊಟ್ಟಿ ಕೈ ಆಡ್ಸಕ?
ಏನ್ ಮಾಡಿದ್ರಿ ಗಂಡಸರ ಚಿಟಾನ ಸುಮಾರು ಐತಿ. ಒಟ್ಟು ಹೇಳಿದ್ರೆ ಎಲ್ಲಿ ಕೇಳ್ತಾರ ಅವ್ರ? ಅದಕ್ ಏ ಅದು ಮುಟ್ಟಬೇಡ್ರಿ, ಅದು ಬಾಳ ತುಟ್ಟೈತಿ.
ಅಲ್ಲ ಸಂಗಿ, ಎಲ್ಲ ಉದ್ದುದ್ದನೆ ಉದ್ದುದ್ದನೆ ತಂದಿದಲ್ಲ, ಯಾಕ ದುಂಡನು ತಂದಿಲ್ಲ?
ಹಾ, ಯಾವ ಯಾವ ಸೀಸನ್ಕ್ಕೆ ಏನೇನು ಬೇಕೋ ಅದು ತಿಂದ್ರನ ಮನುಷ್ಯ ಆರೋಗ್ಯವಾಗಿರ್ತಾನ. ಈಗಿನ ಸೀಸನ್ದಾಗ ಹೀರಿಕಾಯಿ, ನುಗ್ಗಿಕಾಯಿ, ಪಡವಲಕಾಯಿ ಇಂಥವು ತಿಂದ್ರ ಇವನವನು ಒಯ್ದ ಮೈಯಾಗ ಪವರ್ ಬರುತ್ತ, ಹುರುಪು ಹೆಚ್ಚಾಗ್ತೈತಿ, ಅದರ ಮಜನ ಬೇರೆ ಇರ್ತದ.
ಅವ್ವ ಅವ್ವ, ನಾವಲ್ವ ಮದುವೆ ಆಗದನ ತಿಂದ್ರ ಮುಗೀತು ನನ್ನ ಕತೆ.
ಅಯ್ಯ, ಮದ್ವಿ ಮಾಡ್ಕೊಡ್ತೀನ, ನಿನಗೆ ಯಾರು ಬೇಡ ಅಂತಾರ?
ಹಂಗಂದ್ರ ನೀವು ಒಪ್ಪದ್ರಿ ಸದ್ಯ ಮದುವೆ ಆಗೋಣ.
ಹ್ಮ್ ಸರಿ, ನೋಡಂತ ಹಂಗಾರ.
ಛೇ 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 ಛೇ, ಎಂತದು ಮಾರಾಯರ್ರಿ. ಅಲ್ರಿ, ಸಂಗಿ ಅರ್ಧ ಮರ್ಧ ಚಡ್ಡಿ ತೋರ್ಸಿ ಈ ಮಂಡೆ ಬಿಸಿ ಮಾಡೋದಕ್ಕಿ ಮತ್ತೆ ಎಲ್ಲಿ ಹೋಗಿರೈತನಿ? ಸಿಗಲಿ ಈ ಈ ಯಜಮಾನ್ರ ಚಡ್ಡಿ ವ್ಯಾಪಾರ ಮಾಡ ಸಂಗಿ ನೋಡ್ರಿ ಏನ್ರಿ?
ಯಾಕೋ ಅಡಿಗೆ ಮಾಡೋ ಭಟ್ಟ ಸಂಗೀದು ಪುಂಗಿದು ಅಲ್ಲಕತ್ತಿಯಲ್ಲ, ಯಾಕೇನ್ ಸಮಾಚಾರ?
ಹೌದನ, ಬಾಳ ನೋಡಾಕತ್ತಿ.
ಮೌನ ನೀಯ
ಹೌದು ದೋಸ್ತ.
ಅಲ್ಲ ದೋಸ್ತ, ಹ್ಯಾಂಗ ನಡ್ದೈತಿ ಚುಚ್ಚೋದು ಮಾಡೋದು ಚುಚ್ಚೋದು ಮಾಡೋದು? ಅಲ್ಲ ದೋಸ್ತ, ಯಾರಿಗೆ ಚುಚ್ಚಬೇಕಂತ ನಿಂತಿದಿ? ಏನ್ ಚಂದ ಉಂಟು ಮಾರಾಯರ್ರಿ. ಮಂಗಳೂರು ಗುಲಾಬಿ ಹೂ ಇದ್ದಂಗ ಅದಾವ ನೋಡ್ರಿ ಮುಂದಿನ ಹಿಂದಿನು. ಯಾರು ಇವಳು?
ಯಾಕಪ್ಪ ಕನಕನ ಕನಕನ ಕಿಂಡಿ ಬೆಳಕಿಂಡಿ, ಯಾಕ ಏನದು ಹಿಂದಿಂದು ಮುಂದಿಂದು ಅನ್ನಕತ್ತಿದ್ದಲ್ಲ, ಏನ ನಿನ್ ಸುದ್ದಿ?
ಎಂತದು ಮಾರೈತಿ? ಅಲ್ಲ, ನಾನು ಯಾರು ತೊಲಿ ಚಪ್ಪಲ್ದಾರ್ ತೊಳ್ಕೊಂಡು ಹೋದಾಕಿ ಮೊದಲೇ ನಂದು ಮಂದಿ ಬಿಸಿ ಉಂಟು, ಎಲ್ಲಿಗೆ ಹೋಗಿದಿ?
ಏ ತಲೆ ಬಿಸಿ ಆದ್ರ ನಾ ಏನ ಮಾಡ್ಲಿ?
ಎಂತದು ಮಾರೈತಿ? ನಾನು ಯಾರು ತೊಲಿ ಚಪ್ಪಲ್ದಾರ್ ತೊಗೊಂಡು ಹೋದಾಕಿ ಮದಿ ಆಗ್ತೀನಿ ಅಂದಕಿ ಎಲ್ಲಿ ಹೋಗಿದಿ?
ಈ ನನ್ನ ಮಗ ನನ್ನ ಸಂಗಿ ಮೇಲೆ ಕಣ್ಣು ಹಾಕ್ದಂಗ ಕಾಣ್ತೈತ್ ನೋಡ್ರಿ. ಇದಕ್ಕೆ ಏನಾದ್ರೂ ಒಂದು ವಿಚಾರ ಮಾಡ್ಬೇಕ್ರಿ.
ಎಂತದು ಮಾರೈತಿ? ಅಲ್ಲ ಸಂಗಿ, ಇರ್ಕಲ್ ಸೀರೆ ಗುಳ್ಳದ ಗುಡ್ಡ ಕುಬು ಸುಟ್ಕೊಂಡು ಈ ಎಮ್ಮಿದು ರಂಡಿ ಹಂಗ ಕಾಣಕತ್ತಿ ನೋಡು.
ಏನ ಹ್ಮ್ ನಿನ್ನ ಬಾ ಎಲ್ಲದು ಮೊಸರು ಗಡಿಗೆ ಆಗೈತಿ, ಮೊಸರು ಗಡಿಗೆ ಎಮ್ಮಿದ ರಡ್ಡಿ ಅಲ್ಲದು, ಹೇಮರೆಡ್ಡಿ ಮಲ್ಲಮ್ಮ ಅಂತ ಚಂದಾಗಿ ಕಾಣ.
ಅದೇ ರೀ ಬಾಯಾರ, ಎಮ್ಮಿದ ರಂಡಿನೇ ರೀ.
ಈ ನನ್ನ ಮಗನ ಮದುವೆ ಆಗೋದನು ಒಂದ, ಆ ಏಳಕೊಳ ಎಲ್ಲಮ್ಮ ಗುಡ್ಡದಾಗ ಇರ್ತಾಳ. ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವ ನಂದವಳು, ಎಲ್ಲಿ ಕಾಣೆಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವ ನಂದವಳು, ಎಲ್ಲಿ ಕಾಣೆಲ್ಲಿ ಕಾಣೆ. ಯಾ ಏ ಸಂಗಿ, ಏ ಅದನು ಒಂದ,
ಏ ನಾ ಅಲ್ಲಪ್ಪ, ನಾ ಅಲ್ಲ.
ಅವನ ಮದುವೆ ಆಗೋದನು ಒಂದ, ಎರಡು ಒಂದೇ ಇರ್ತಾವ ನೋಡು.
ಹೌದಾ ಹೌದಾ?
ಹಾ ಯಾ ಈ ಕಡೆ ಕೇಳು, ಮೊದಲು ನಾ ಪ್ರೀತಿ ಮಾಡೀನಿ, ನಾನೇ ಮದುವೆ ಆಗವ.
ಅಲ ಮಗನ ನಾ
ಹಂಗ
ಹಾ ನಂದ ಸ್ಟಾಂಪ.
ಅಲ ಮಗನ ನನಗ ಜೋಗಪ್ಪಂತ.
ಹಾ
ಅಲ ಮಗನ, ನಾ ಮೊದಲು ಆರ ಕೊಟ್ಟಿನಿ, ನಾ ಮೊದಲು ಮದುವೆ ಆಗವ.
ಏಯ್ ನಾ ಮದುವೆ ಆಗೋಣ.
ಹೇ, ನಾ ಮೊದಲು ಮದುವೆ ಆಗವ.
ನಾ ಮೊದಲು ಮದುವೆ ಆಗೋಣ.
ಹೇ, ಮೊದಲು ನಾ ಮದುವೆ ಆಗವ.
ನಂದು
ಯವ್ವ, ಯಪ್ಪ, ಬಿಡ್ರೆ. ಹಿಂಗ ಯಾಕೆ ಮಾಡ್ತೀರಾ? ಚಿತ್ತಿ ಮಳ ಹುಟ್ಟಿದ ನಾಯಿ ಹಂಗ? ಆ? ಅಯ್ಯ ನಿಮ್ಮಂಗ ಮನುಷ್ಯರು ಮಾಡಂಗಿಲ್ಲ. ಹಿಂಗ ಬೆದಿಗ್ ಬಂದು ಕೋಣಗಳು ಮಾಡ್ತಾವ ಕೋಣಗಳು. ಆಗ ಹಿಂಗ ಇಬ್ರು ನನ್ನ ಸಂಬಂಧ ಜಗಳ ಆಡೋದು ಬೇಡ.
ಹಾ
ಈಗ ಇಬ್ಬರಿಗೂ ಒಂದು ಸವಾಲ್ ಹಾಕ್ತೀನಿ, ಅದ್ರಾಗ ಯಾರು ಗೆದ್ದು ತೋರಿಸ್ತೀರಿ ನೋಡ, ಅವ್ರನ್ನ ನಾ ಮದುವೆ ಹಾಕಿನಿ.
ಹ್ಮ್
ಅಲ್ಲಿವರೆಗೂ ನೀವಿಬ್ರು ಕರಿಮಣಿ ಮಾಲೀಕರಲ್ಲ. ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ. ತಿಳಿತಾ? ಅಲ್ಲಿವರೆಗೂ ಸ್ವಲ್ಪ ತಡ್ಕೊರ್ರಿ, ಆಮ್ಯಾಗ ಮದುವೆ ಹಾಕಿನ.
ಹಂಗಾದ್ರ ಅದೇನು ಶರತ್ ಅಂತ ಹೇಳ್ಬಿಡಲ್ಲ ಲಗುನ, ನಮ್ಗೆ ತಳ್ಕೊಳ ತ್ರಾಸ ಆಗ್ತದ.
ಈಗ ಬ್ಯಾಡ, ಹೊತ್ತು ಬಾಳ ಆಗೈತಿ. ಇನ್ನೊಂದ್ಸಲಿ ಭೇಟಿ ಆದಾಗ ಗ್ಯಾರಂಟಿ ಹೇಳ್ತೀನಿ ಅಂತ. ಹಂಗಿದ್ರ ಹೊತ್ತು ಬಾಳ ಆತು, ವ್ಯಾಪಾರ ಮಾಡಕ್ ಹೊತ್ತಾಗತ್ತ, ಬರ್ಲ?
ಹೇ, ಸಂಗಿ ಹಂಗೆ ಆಗೋದುಂಟ ಆ ಮರೈತಿ.
ಮತ್ ಏನ್ ಮಾಡಂದಿ?
ಅಲ್ಲ, ಸ್ವಲ್ಪ ಬಿಸಿ ಮಾಡಿದ್ರ ನಾಲ್ಕು ತಿಂಗಳ ಮುಂದಕ್ಕೆ ಹೋಗ್ತದ.
ಬಿಸಿ ಮಾಡ್ಬೇಕಾ? ಓ ಗೊತ್ತಾತ, ಮತ್ತೆ ತಡ ಹೊಡಿ ಒಂದು ಶಾವ್ಗೆ.
ಅದೇ ಒಂಬತ್ತು.
ಏನ ಚಂದ ಕಾಣತೀಯ ಪೋರಿ, ನೀ ನಾಜುಕ ನಾರಿ, ಎಷ್ಟು ಚಂದ. ಆ, ಏನ ಚಂದ ಕಾಣತಿಯೇ ಪೋರಿ ನೀ ನಾಜುಕ ನರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನೀ ನಾಜುಕ ನರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನು, ರಾಧಿಕ ಪಂಡಿತ ಇದ್ದಂಗ ನೀನು, ನಿನ್ನ ನೋಡಿ ಹುಡುಗರು ಕಳಿತಾರ ಸಣ್ಣ. ಆ ಆ ಆ ಏನ ಚಂದ,
ಮೇಡಮ್ಮಾರ.
ಹೇಳ್ರಿ ಸರ್.
ಎಷ್ಟು ನೈಸ, ಏನ ಚಂದ ಕಾಣತಿಯೇ ಪೋರಿ ನೀ ನಾಜುಕ ನರಿ, ಎಷ್ಟು ಚಂದ ಕಾಣತಿಯೇ ಪೋರಿ, ನಿನ್ನ ಹವ ಬಾಳೈತಿ.
ಕುಣಿತಾಳೋ ಇಕ್ಕಿ ಕುಣಿತಾಳೋ, ನನಕ ಕಾಲ್ ಹಂಗ ಕುಣಿತಾಳೋ, ಜಿಗಿತಾಳೋ ಇಕ್ಕಿ ಜಿಗಿತಾಳೋ, ಬೆಂಕಿ ಸಿಡಿದಂಗ ಸಿಡಿತಾಳೋ. ಆ ಡ್ರೈವರ ಓ ಲವ್ವರ, ಡ್ರೈವರ ಲವ್ವರ.
ಆ ಗೆಳದುರ,
ಎಬಸ್ ಎಬಸ್.
ಆ ಗೆಳದುರ, ಆ ಗೆಳದುರ, ಆ ಗೆಳದುರ.
ಲಾ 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 ಲಾ.
ತಣ್ಣಗ ತಣ್ಣಗಾಗಿರೇನ್ರಿ? ತಣ್ಣಗಾಗಿರೇನ್ರಿ?